TV Kannada.
ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಗಿರಿಧರ್ ಭಟ್. ನೋಡಿ, ಈ ದಿನದ ಒಂದು ವಿಶೇಷ ಮಾಹಿತಿ ಗುಪ್ತ ಶತ್ರುಗಳು ಎಂಬುದಾಗಿ ನೋಡ್ತೇನೆ. ಗುಪ್ತ ಶತ್ರುಗಳು ನೋಡಿ, ನಿಮ್ಮ ಜೊತೆನೇ ಇರ್ತಾರೆ, ನಿಮ್ಮ ಜೊತೆನೇ ತಿಂಡಿ ತಿಂತಾರೆ, ನಿಮ್ಮ ಸಂಗಡನೆ ಓಡಾಡ್ತಾ ಇರ್ತಾರೆ. ಬಹಳಷ್ಟು ಒಳ್ಳೆಯವರಂತೆ ನಟನೆ ಮಾಡಿ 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 ನಿಮ್ಮ ಒಂದು ಕೆಲವೊಂದು ರಹಸ್ಯಗಳನ್ನು ತಿಳ್ಕೊಳ್ಳುವಂಥದ್ದು, ಅಥವಾ ನೀವು ಮಾಡುವಂತಹ ಕಾರ್ಯದ ಹಿಂದೆ ಬಿದ್ದು ನಿಮ್ಮನ್ನು ಹೇಗಾದರೂ ಮಾಡಿ ಆ ಒಂದು ವಿಷಯದಲ್ಲಿ ಸಮಾಪ್ತಿ ಮಾಡಬೇಕು. ಸದಾಕಾಲ ಈ ಮೈ ತುಂಬ ಹೊಟ್ಟೆ ಕಿಚ್ಚನ್ನೇ ಇಟ್ಕೊಂಡಿರ್ತಾರೆ, ಹೊರಗಡೆ ಮಾತ್ರ ಒಂದು ಒಳ್ಳೆಯ ರೀತಿಯಲ್ಲಿ ನಗು ಕೊಡ್ತಾ ಇರ್ತಾರೆ. ನಿಜವಾಗಿಯೂ ಸಹ ಇದು ಅತ್ಯಂತ ಹೀನ ಸ್ಥಿತಿ. ಶತ್ರುತ್ವ ಸಾಧಿಸೋ ಹಾಗಿದ್ರೆ ಎದುರು ಬದುರು ಸಾಧಿಸ್ಬೋದು, ಆದರೆ ಹಿತಶತ್ರುದಂತೆ ಅಥವಾ ಈ ಗುಪ್ತ ಶತ್ರುಗಳಂತೆ ಮುಖವಾಡದ ಬದುಕು ಎಂಬುದಾಗಿ ನೋಡ್ತೀವಿ ನಾವು. ಸಂಪೂರ್ಣವಾಗಿ ಒಳ್ಳೆಯ ರೀತಿಯಲ್ಲಿ ನಟನೆ ಮಾಡಿಕೊಂಡು ಈ ವ್ಯಾಘ್ರತನ ತೋರಿಸ್ಕೋತಾರಲ್ಲ, ಇಂಥ ಗೋಮುಖ ವ್ಯಾಘ್ರಗಳನ್ನು ನಾವು ಕಂಡು ಹಿಡಿಲಿಕ್ಕೆ ಅಸಾಧ್ಯವಾಗಿರುತ್ತದೆ. ಇದರ ಒಂದು ಹಾನಿ ಹೇಗಿರುತ್ತಂದರೆ, ಸಮಸ್ಯೆ ಎಲ್ಲಿಂದ ಶುರುವಾಗಿ ಹೇಗೆ ಮುಕ್ತಾಯ ಆಗಿ ನಮ್ಮ ಸ್ಥಿತಿಗತಿಗಳು ಯಾವ ಗತಿಗೆ ಬಂದಿರುತ್ತೆ ಅಂತ ನೋಡಿ ಪರಾಮರ್ಶೆ ಮಾಡಿದಾಗ ಅದರ ಹಾನಿ ತಿಳ್ಕೊಳ್ಳಿಕ್ಕೂ ಆಗೋದಿಲ್ಲ. ಅದನ್ನು ಮತ್ತು ಯಾವುದು ಹೇಗಾಯಿತು ಅನ್ನೋದು ಸಹ ನಿಮ್ಮ ವಿವೇಚನೆಗೆ ಬರೋದಿಲ್ಲ. ಅಂತಹ ಒಂದು ಏಟನ್ನು ಕೊಟ್ಟಿರ್ತಾರೆ ಇಂತಹ ಗುಪ್ತ ಶತ್ರುಗಳು. ಇವರ ಒಂದು ಏನು ಈರ್ಷ್ಯೆ, ಹೊಟ್ಟೆಕಿಚ್ಚು ಅಥವಾ ಮನಸ್ಸಲ್ಲಿ ಒಂದು ರೀತಿಯಲ್ಲಿ ಕಪಟ, ಕಲ್ಮಶವಾಗಿರತಕ್ಕಂಥ ಮನೋಭಾವ, ಇದರಿಂದ ಖಂಡಿತವಾಗಿಯೂ ಸಹ ನಾವು ಇದನ್ನು ಸರಿಪಡಿಸಲಿಕ್ಕೆ ಸಾಧ್ಯ ಇಲ್ಲ. ಅಂಥವರನ್ನು ಕಂಡುಹಿಡಿದು ಅವರಿಂದ ದೂರ ಇರೋದೇ ಬಹಳಷ್ಟು ಒಳ್ಳೆಯದು. ಯಾಕಂದರೆ ಅವರ ಒಂದು ಸ್ವಭಾವತಃ ಹಾಗೆ ಬಂದಿರುತ್ತೆ. ಸ್ನೇಹದಲ್ಲಿ ವಿಷ ಹಾಕುವಂಥದ್ದು, ಮುಂದೆ ಒಂದು ಮಾತು ಬೆನ್ನ ಹಿಂದೆ ಹೋಗಿ ಅಪಪ್ರಚಾರ ಮಾಡೋದು, ಅಥವಾ ನಿಮ್ಮ ಕಾರ್ಯ ಸಾಧನೆಯಲ್ಲಿ ಏನಾದರೂ ಮಾಡಿ ಅಪಪ್ರಚಾರ ಮಾಡಿ ಆ ಕಾರ್ಯ ಆಗದೇ ಇರೋ ಹಾಗೆ ತಡೆಗಟ್ಟದ್ದು. ನೀವು ಒಟ್ಟಾರೆಯಾಗಿ ಅವ್ರ ಮುಂದೆ ಬೀಳಬೇಕು, ಬೇಡವಂಥ ಪರಿಸ್ಥಿತಿಯಲ್ಲಿರಬೇಕು, ದೀನನಾಗಿ ಒಂದು ರೀತಿಯಲ್ಲಿ ನಿಕೃಷ್ಟವಾದಂಥ ಬದುಕನ್ನು ಸಾಗಿಸ್ಬೇಕು. ಆ ಒಂದು ಮಟ್ಟಿಗೆ ಅವರ ಒಂದು ಮನಸ್ಥಿತಿ ಅನ್ನೋದನ್ನ ಸರಿಪಡಿಸ್ಕೊಂಡಿರ್ತಾರೆ. ಆ ಒಂದು ಸ್ಥಿತಿಯಲ್ಲಿ ನಿಮ್ಮನ್ನು ನೋಡಬೇಕೆಂಬತಕ್ಕಂಥ ಮಹತ್ವಾಕಾಂಕ್ಷೆಯಿಂದ ಅವರು ಬಹಳ ಕೆಲವೊಂದು ಕೃತ್ಯಗಳನ್ನು ಮಾಡಲಿಕ್ಕೆ ತಯಾರಾಗಿರ್ತಾರೆ. ಇಂತಹ ಗುಪ್ತ ಶತ್ರುಗಳನ್ನು ನಾವು ಹೇಗೆ ಸರಿಪಡಿಸ್ಬೋದು ಎಂಬುದಾಗಿ ನೋಡೋದಾದರೆ, ತಾವು ಅದನ್ನು ಅರ್ಥೈಸ್ಕೊಂಡು ಬೇರೆ ಬೇರೆ ಮುಖ್ಯವಾಗಿ ಅದನ್ನು ನೋಡಿಕೊಳ್ಬೋದು. ಆದರೆ ತಂತ್ರವಿಧಾನ, ಈ ತಂತ್ರ ವಿಚಾರದಲ್ಲಿ ನಾವು ಇದಕ್ಕೆ ಪರಿಹಾರ ನೋಡೋದಾದರೆ ಬಹಳ ಸರಳವಾಗಿರ್ತಕ್ಕಂಥ ಒಂದು ವಿಧಾನವನ್ನು ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಒಂದಷ್ಟು ಬಿಳಿ ಸಾಸಿವೆಯನ್ನು ತೆಗೆದುಕೊಳ್ಳಿ, ನಿಮ್ಮ ಎಡಗೈಗೆ ಹಾಕಿ. ಈ ಎಡಗೈಗೆ ಹಾಕಿದ ನಂತರ ಅದನ್ನು ತಾವು ತಿರುಗಿಸ್ತಾ ಹೋಗಿ, ಹೆಬ್ಬೆರಳಿನಿಂದ ಅದನ್ನು ತಿರುಗಿಸ್ತಾ ಹೋಗಿ.
ಈ ಏನು ಈಗ ತಿರುಗಿಸ್ತಾ ಇರ್ತಿರಲ್ಲ ಬಿಳಿ ಸಾಸಿವೆಯನ್ನು, ಆ ಸಂದರ್ಭದಲ್ಲಿ ಒಂದು 11 ಬಾರಿ ಈ ಮಂತ್ರವನ್ನು ಜಪ ಮಾಡಬೇಕು. ಈ ರೀತಿಯಾಗಿ ವಿಧಾನವನ್ನು ತಾವು 9 ದಿನಗಳ ಕಾಲ ಮಾಡಬೇಕಾಗ್ತದೆ. ಆ ಮಂತ್ರ ಸ್ವರೂಪ ಬಗಲಾಮುಖಿ ದೇವಿಯ ಮಂತ್ರ ಸ್ವರೂಪ ಆಗಿದೆ. ಇದನ್ನು ತಾವು ಆ 11 ಬಾರಿ ಹೇಳ್ಕೊಳ್ಬೇಕಾಗುತ್ತೆ. ಬಿಳಿ ಸಾಸಿವೆಯನ್ನು ಎಡಗೈಯಲ್ಲಿ ಹಾಕಿ ಹೆಬ್ಬೆರಳಿನಿಂದ ತಿರುಗಿಸ್ತಾ ಮಂತ್ರ ಸ್ವರೂಪ ನೋಡಿ. ಓಂ ಹ್ರೀಂ ಬಗಲಾಮುಖಿ ದೇವಿ ಸರ್ವದುಷ್ಟಾನಾಂ ವಾಚಂ ಮುಖಂ ಪದಂ ಸ್ತಂಭಯ ಜಿಹ್ವಂ ಕೀಲಯ ಕೀಲಯ ಬುದ್ಧಿಂ ವಿನಾಶಾಯ ಹ್ರೀಂ ಓಂ ನಮ. ಇಷ್ಟೇ ಮಂತ್ರ. ಇನ್ನೊಮ್ಮೆ ಹೇಳ್ತೀನಿ ಕೇಳಿ. ಓಂ ಹ್ರೀಂ ಬಗಲಾಮುಖಿ ದೇವಿ ಸರ್ವದುಷ್ಟಾನಾಂ ವಾಚಂ ಮುಖಂ ಪದಂ ಸ್ತಂಭಯ ಜಿಹ್ವಂ ಕೀಲಯ ಕೀಲಯ ಬುದ್ಧಿಂ ವಿನಾಶಾಯ ಹ್ರೀಂ ಓಂ ನಮ. ಇಷ್ಟೇ ಈ ಮಂತ್ರವನ್ನು, ಬಗಲಾಮುಖಿ ಮಂತ್ರವನ್ನು ಹೇಳ್ತಾ ಈ ಬಿಳಿ ಸಾಸಿವೆಯನ್ನು ಎಡಗೈಯಲ್ಲಿ ಹಾಕಿ ಹೆಬ್ಬೆರಳಿನಿಂದ, ಬಲಗೈ ಹೆಬ್ಬೆರಳಿನಿಂದ ತಿರುಗಿಸ್ತಾ ತಿರುಗಿಸ್ತಾ 11 ಬಾರಿ ಹೇಳಿದ ನಂತರ ಇದನ್ನು ಬೆನ್ನ ಹಿಂದೆಗಡೆಯಿಂದ ಎಸಿಬೇಕಾಗತ್ತೆ ಈ ರೀತಿಯಾಗಿ. ಹೀಗೆ ಮಾಡೋದ್ರಿಂದ ಬೆನ್ನಿಂದ ಇದ್ದಾರಲ್ಲ ಅಥವಾ ಗುಪ್ತವಾಗಿದ್ದಾರಲ್ಲ ನಿಮ್ಮ ಶತ್ರುಗಳು ಖಂಡಿತವಾಗಿ ಸರ್ವನಾಶ ಆಗ್ತಾರೆ. ನಿಮ್ಮ ಒಂದು ತಂಟೆಗೆ ಬರೋದಿಲ್ಲ. ನಿಮ್ಮ ಒಂದು ವಿಚಾರಕ್ಕೆ ಯಾವುದೇ ರೀತಿಯಾಗಿ ತೊಂದರೆ ಮಾಡಲಿಕ್ಕೂ ಸಹ ಅವರು ಹರಸಾಹಸ ಮಾಡಬೇಕು. ಅವರ ಒಂದೆಷ್ಟೇ ಪ್ರಯತ್ನ ಮಾಡಿ ಕೂಡ ನಿಮ್ಮನ್ನು ತಳಕ್ಕೆ ನೂಕಬೇಕೆಂಬುದಾಗಿ ಉದ್ದೇಶ ಇದ್ದರೆ ಆ ಒಂದು ಸ್ಥಿತಿಯಲ್ಲಿ ಅವರೇ ಬೀಳುವಂಥರಾಗ್ತಾರೆ ವಿನಃ ನಿಮಗೆ ಯಾವುದೇ ರೀತಿಯಲ್ಲಿ ತೊಂದರೆ ಆಗೋದಿಲ್ಲ. ಹಾಗೆ ಗುಪ್ತ ಶತ್ರುಗಳು ಕೂಡ ನಿಮ್ಮನ್ನು ಯಾರು ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅಂತಹ ಸುಲಭವಾಗಿರ್ತಕ್ಕಂಥ ಸರಳವಾಗಿರ್ತಕ್ಕಂಥ ಮಂತ್ರವನ್ನು ಹಾಗೆ ಈ ಅನುಷ್ಠಾನವನ್ನು ಮಾಡಿ ಖಂಡಿತ ಇದರಿಂದ ಎಲ್ಲ ರೀತಿಯಾದಂಥ ಶತ್ರುಬಾಧೆ ಸುಧಾರಣೆ ಆಗುತ್ತೆ. ಗುಪ್ತ ಶತ್ರುಗಳು ನಿಮ್ಮ ಸಮಸ್ಯೆಗೆ ಬರೋದಿಲ್ಲ, ನಿಮ್ಮ ತಂಟೆಗೆ ಬರೋದಿಲ್ಲ. ಯಾವುದೇ ರೀತಿಯಾದಂಥ ಈ ಅಪಪ್ರಚಾರದಂತಹ ಕೀಳುಮಟ್ಟದ ಒಂದು ವ್ಯವಸ್ಥೆ ಏನಿದೆ ಅದರಿಂದನೂ ಸಹ ತಾವು ಹೊರಗಡೆ ಬರ್ತಿರೋ ಒಂದು ಸ್ವಚ್ಛಂದವಾದಂಥ ಬದುಕನ್ನು ನಿರ್ಮಾಣ ಮಾಡಿಕೊಳ್ಳಿಕ್ಕೆ. ಹಾಗಾಗಿ ಈ ವಿಧಾನವನ್ನು ಮಾಡಿ, ಇದರಿಂದ ಖಂಡಿತ ಶುಭ ಆಗುತ್ತೆ. ನಾನು ನಿಮ್ಮ ಗಿರಿಧರ್ ಭಟ್. ನಿಮ್ಮ ಸಮಸ್ಯೆಗಳೇನಾದರೂ ಇದ್ದರೆ ನೇರವಾಗಿ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಮಾಡ್ಬೋದು. ಅಥವಾ ನಮ್ಮ ಕಚೇರಿ ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ ಬಳಿ ಇರತಕ್ಕಂತಹ ಈ ನಮ್ಮ ಕಚೇರಿ ಏನಿದೆ ಅಲ್ಲಿ ಮೊದಲೇ ತಾವು ಸಮಯವನ್ನು ನಿಗದಿಪಡಿಸ್ಕೊಂಡು ಒಂದು ದಿನ ಮುಂಚಿತವಾಗೋ ಅಥವಾ ಮೊದಲೇ ಸಮಯವನ್ನು ನಿಗದಿಪಡಿಸ್ಕೊಂಡು ನೇರವಾಗಿ ಬಂದು ಭೇಟಿಯಾಗ್ಬೋದಾಗಿದೆ. ಹಾಗೆ ನಿಮ್ಮ ಸಮಸ್ಯೆಗಳೇನಾದರೂ ಇದ್ದರೆ ಆ ಒಂದು ಪರಿಹಾರ ಕಾರ್ಯ ನಮ್ಮಿಂದ ಖಂಡಿತ ಸಾಗುತ್ತೆ. ಹಾಗೆ ನಿಮಗೇನಾದರೂ ವಿಷಯಗಳು ತಿಳ್ಕೊಳ್ಬೇಕು ಎಂಬತಕ್ಕಂಥ ಒಂದು ಮನಸ್ಥಿತಿ ಇದ್ದರೆ ಕಮೆಂಟ್ನಲ್ಲಿ ಹಾಕಿ, ಅದರ ಬಗ್ಗೆ ಮಾಹಿತಿ ನೀಡುವಂತಹ ಪ್ರಯತ್ನ ಕೂಡ ನಮ್ಮಿಂದ ಆಗುತ್ತೆ. ಎಲ್ಲರಿಗೂ ಸಹ ಶುಭವಾಗಲಿ. ನಮಸ್ಕಾರ.
TV Kannada.